ಸಂತನಲ್ಲವೇ ಸಿದ್ದರಾಮಣ್ಣನು ಸಿದ್ದರಾಮಣ್ಣ ನಾವು ನೋಡೋದು ಹಿಂಗೆ ಸಿದ್ದರಾಮ ಸರ್ವ ಜನಾಂಗದ ಶಾಂತಿ ಶಿಖರ ಸಂವೇದನಾಶೀಲ ಶಿಖರ ಜನತಂತ್ರದ ಹಣೆಯ ಸಿಂಧೂರವಯ್ಯ ಮೌಲ್ಯಕ್ಕೆ ಮತ್ತೊಂದು ಹೆಸರ ಸರ್ವ ಜನಾಂಗದ ಸಾರಥಿಯು ನೀನು ಸಂವೇದನಾಶೀಲ ಶಿಖರ ಜನತಂತ್ರದ ಹಣೆಯ ಸಿಂಧೂರವಯ್ಯ ಮೌಲ್ಯಕ್ಕೆ ಮತ್ತೊಂದು ಹೆಸರ ಆಕಾಶದಂತ ಆಡಳಿತಗಾರ ಆದರ್ಶವೇ ನಿನ್ನ ಉಸಿರ ನಿಗಿ ನಿಜಕಾಗಿ ನಿಜಕ್ಕಾಗಿ ನಿಷ್ಠೂರವಾದ ಸತ್ಯಕ್ಕೆ ಶರಣಾದ ಶಿಖರ ಕನ್ನಡದ ನೆಲದಲ್ಲಿ ಕಾರುಣ್ಯವಾ ಚೆಲ್ಲಿ ಕನ್ನಡದ ನೆಲದಲ್ಲಿ ಕಾರುಣ್ಯವಾಚಲ್ಲಿ ಬೆಳಕನ್ನು ಕೊಟ್ಟವನು ನೀನು ಬೆಳಕನ್ನು ಕೊಟ್ಟವನು ತಮನೇತರ ಧನಿಯಾಗಿ ಹಸಿದವರ ಪರವಾಗಿ ಅನುದಿನವೂ ಇದ್ದವನು ನೀನು ರೈತ ಕೂಲಿ ಮಹಿಳೆ ಕಾರ್ಮಿಕರ ಎದೆಯಲ್ಲಿ ಮರೆಯಲಾಗದ ಹಾಲು ಜೇನು ಬಿಡಬೇಕು ಸಮನಿತರ ದನಿಯಾಗಿ ಹಸಿದವರ ಪರವಾಗಿ ಅನುದಿನವೂ ಇದ್ದವನು ನೀನು ರೈತ ಕೂಲಿ ಮಹಿಳೆ ಕಾರ್ಮಿಕರ ಎದಿಯಲ್ಲಿ ಮರೆಯಲಾಗದ ಹಾಲು ಜೇನು ವಿಶ್ವ ಮಾನವ ಕವಿಯ ಸರ್ವ ತೋಟದ ಕನಸನ್ನು ಕಂಡ ಕನ್ನಡದ ನಸರಲ್ಲಿ ಈ ಕನ್ನಡದ ನಡೆಯಲ್ಲಿ ನಮ್ಮ ಕನ್ನಡದ ನಾಡಲ್ಲಿ ಹೊಸ ರಾಜಕಾರಣದ ಕಾವ್ಯವನ್ನೇ ನೀ ಬರೆದಿ ಹೊಸ ಕಾವ್ಯವನ್ನೇ ನೀ ಬರೆದಿ ಸಂತನಲ್ಲವೇ ಸಿದ್ಧರಾಮಣ್ಣನು ಸಂತನಲ್ಲವೇ ಸಿದ್ಧರಾಮಣ್ಣನು ಸಂತನಲ್ಲವೇ ಸಿದ್ಧರಾಮಣ್ಣನು ಸಂತನ ತಲ್ಲಿದ್ದ ರಾಮಣ್ಣನು ಸಂತನಲ್ಲವೇ ಸಿದ್ಧರಾಮಣ್ಣನು ಸಂತನಲ್ಲವೇ ಸಿದ್ಧರಾಮಣ್ಣನು ನಮ್ಮೆಲ್ಲರ